ಯಶವಂತ, ಹಿಂದಕ್ಕೆ ಹೋಗು.
ಇವ್ನು ನನ್ನ ತಮ್ಮ ಅಂತ ಹೇಳ್ಬೇಕಂದ್ರೆ ನಮ್ಮ ಗುಂಪಲ್ಲಿ ನನ್ನ ತಮ್ಮ ಅಂತ ಹೇಳ್ಕೊಳಕ್ ಇರೋರು ಯಾರು ನನ್ನ ತಮ್ಮಂದಿರ್ ಥರ ಕಾಣಿಸಲ್ಲ. ಸೊ ಇದೆಲ್ಲ ಕ್ರೆಡಿಟ್ ಕಾಸ್ಟು ಇವ್ರದ್ದು.
ಅಪ್ಪ, ಇದನ್ನೆಲ್ಲ ಕಟ್ ಮಾಡು ವಿಡಿಯೋ.
ಇವರಿಂದ ಈ ಥರ ಎಲ್ಲ ಮಾಡಬಾರ್ದು, ನಮ್ಮದು ಫ್ಯಾಮಿಲಿ ನೋಡ್ತಾರೆ.
ನಾನ್ ಮಾಡೋದು
ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಬ್ಯಾಂಗಲ್ ಬಂಗಾರಿ ಕಂಪೇರ್ ಮಾಡ್ತು ಅಂತಂದ್ರೆ ಮಸ್ತು ಮಲೈಕನ ನಾವು ಬೇಗ ಮುಗಿಸಿದೀವಿ. ಈ ಮಹಾನ್ ವ್ಯಕ್ತಿ ಸ್ವಲ್ಪ ಪ್ರಿಪೇರ್ ಆಗಿರೋದ್ರಿಂದ ಬೇಗ ಮುಗಿಸಿದೀವಿ.
ಹೌದು, ನಾನು ಸ್ವಲ್ಪ
Camera rolling, action.
ಇದನ್ನ ಇದ್ ಮಾಡುವ.
Hello guys, welcome back to my YouTube channel. ಆವಾಗಲೇ ಹೇಳ್ದಂಗೆ ದೇವಸ್ಥಾನದಿಂದ ಬಂದಮೇಲೆ ಆದರೆ ನನ್ನ ತಮ್ಮಂಗೆ ಕಮಿಟ್ಮೆಂಟ್ ಕೊಟ್ಟಿರೋ ಪ್ರಕಾರ ಡ್ಯಾನ್ಸ್ ವಿಡಿಯೋ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿದ್ದೆ.
ಹೌದು.
ಪಾಪ ಮುಖ ಒಂಥರ ಮಾಡ್ಕೊತಾನೆ ಅಂತ ಅಂದ್ಬಿಟ್ಟು ಮಾಡ್ಕೊಟ್ ಮಾಡೋದ ಅಂತ ರೆಡಿ ಆಗ್ಬಿಟ್ಟು ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡ್ಕೊ ಬಂದಿನಿ. ಬರೋ ಈ ಕಡೆ ಮುಖ ತೋರಿಸುವೆ ನೋಡಿ ಗೈಸ್. ಇವ್ನು ನನ್ನ ತಮ್ಮ ಅಂತ ಹೇಳ್ಬೇಕಂದ್ರೆ ನಮ್ಮ ಗುಂಪಲ್ಲಿ ನನ್ನ ತಮ್ಮ ಅಂತ ಹೇಳ್ಕೊಳಕ್ ಇರೋರು ಯಾರು ನನ್ನ ತಮ್ಮಂದಿರ್ ಥರ ಕಾಣಿಸಲ್ಲ, ಎಲ್ಲ ನಮ್ಮ ನಮ್ಮ ಅಣ್ಣಂದಿರ್ ಥರ ಕಾಣಿಸ್ತಾರೆ. ಇಲ್ಲಿ ಒಂದಿಷ್ಟು ಜನ ಅವರೇ, ಇವ್ರುಗಳು ಕೂಡ ನಮಗೆ ತಮ್ಮಂದಿರ ಥರ ಕಾಣಿಸಲ್ಲ, ಅಣ್ಣಂದಿರೇ.
ಅಣ್ಣ ಅನ್ಬೇಕು ಇನ್ಮೇಲೆ.
ಮಾಡು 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 ಮಾಡು, ಇರು ಇರು, ಪ್ರಾಕ್ಟೀಸ್ ಮಾಡ್ಕತ್ತವನೆ. ಸೊ ಇವತ್ತೊಂದು ಡ್ಯಾನ್ಸ್ ವಿಡಿಯೋ ಅದು ಹೆಂಗೆ ಬರುತ್ತೋ ಗೊತ್ತಿಲ್ಲ, ಮಸ್ತು ಮಲೈಕ ಅನ್ಕ ಮಾಡೋದ ಅನ್ಕೊಂಡಿದೀವಿ, ನೋಡೋದ ಹೆಂಗೆ ಬರುತ್ತೆ.
ವಿಕಿ
ಚೆನ್ನಾಗಿ ಬರಲಿಲ್ಲ ಅಂದ್ರೆ ಬೈಕಬೇಡಿ ಗೈಸ್, ಇನ್ಸ್ಟಾದಲ್ಲಿ ನೋಡಿ ಚೆನ್ನಾಗಿ ಬಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ.
ನಾನು ಸ್ಟಾರ್ಟ್ ಆಗೈತೆ ಆಲ್ರೆಡಿ. ಹಾ, ನಾನ್ ರೆಡಿ.
ರೆಡಿ ಕಣ.
ಹ್ಮ್.
ರೆಡಿ.
ಯಶ್,
ಬೈಕ್ ಹಾಕೋ ಅಣ್ಣ ಮುಂದಕ್ಕೆ.
ಇಲ್ಲೇ ಹಾಕೊಂಡು
ಇಲ್ಲ ಹಾಕ್ಬೇಡ, ದೂರದಲ್ಲಿ ಹಾಕು, ಲಾಂಗ್ ಶಾಟ್ ತೆಗಿಯೋದೈತೆ ನಾನು. ಹಾ, ಸೇ ಏನ್ ಮಾಡ್ತೀರಾ ಅದನ್ನ ಮತ್ತೆ ನೆಕ್ಸ್ಟ್ ಶಾಟ್ ಅಲ್ಲಿ ಮಾಡ್ಬೇಕು.
ಇಲ್ಲಿ ಹಿಂಗೆ ವಿಕೋ ಅಥವಾ ವಿಕ್ಕಿ ಇಲ್ಲಿ ಇಷ್ಟೇ ನಿಂಗೆ ಮಸ್ತ್ ಮಲೈಕಾ ಅಂತ ಅನ್ಬಿಟ್ಟು ಅಂತೀನಿ ಇಷ್ಟೇ.
ತ್ರೀ. ಅವಳೇನು? ಯಶವಂತ, ಹಿಂದಕ್ಕೆ ಹೋಗು. ಹಾ.
ಕುಳ್ಳಿ, ನಿನ್ ಫೋನಲ್ಲಿ ನಾನು ಏರ್ ಡ್ರಾಪ್ ಮಾಡ್ಕೋತೀನಿ. ಒಂದ್ ಸಾಂಗ್ ಹಾಕಿರ ಹಾಕಿರೋದೆಲ್ಲ ವಿಡಿಯೋಸ್ ತೆಗಿ ನಂದು ಮಾಡು.
ಅಪ್ಪ, ಬೇಗ ನನ್ಗೆ ನಾನೊಂದು ಇದ್ ಮಾಡಕ್ ಹೋಗ್ಬೇಕು, ಟೈಮ್ ಆಯ್ತದ ನನಗೆ.
ರೆಡಿನಾ?
ಕ್ಯಾಮ್ರಾ ರೆಡಿ ನಮ್ಮ?
ಇರು ಆಟೋ.
ರೆಡಿ.
Close up, close up, close up, ಇನ್ನೊಂದು shot. Take okay. Camera rolling, action. Okay.
Hmm on ಮಾಡ.
Ready, camera, action.
ಇದು ಓಕೆನಾ?
Okay, take one shot.
ನೋಡ್ಕೊಂಡ್ಬಿಟ್ಟಿದ್ದೀವಿ, ನೋಡು.
ಬೇಗ ಬಂತೆ.
ಗೈಸ್, ಆಕ್ಚುಲಿ ಹೇಳ್ಬೇಕಂತಂದ್ರೆ ಬ್ಯಾಂಗಲ್ ಬಂಗಾರಿ ಕಂಪೇರ್ ಮಾಡ್ತು ಅಂತಂದ್ರೆ ಮಸ್ತು ಮಲೈಕನ ನಾವು ಬೇಗ ಮುಗಿಸಿದೀವಿ. ಈ ಮಹಾನ್ ವ್ಯಕ್ತಿ ಸ್ವಲ್ಪ ಪ್ರಿಪೇರ್ ಆಗಿರೋದ್ರಿಂದ ಬೇಗ ಮುಗಿಸಿದೀವಿ, ಇಲ್ಲಂತಿದ್ರೆ ಇದು ಲೇಟ್ ಆಗಿತ್ತು.
ಹೌದು, ನಾನು ಒಂದ್ ಸ್ವಲ್ಪ ಅಪ್ಡೇಟ್ ಆಗಿದ್ದೀನಿ ನಾನು ಸ್ವಲ್ಪ ಡ್ಯಾನ್ಸ್ ಅಲ್ಲಿ ಡ್ಯಾನ್ಸ್ ಅಲ್ಲಿ ಅಪ್ಡೇಟ್ ಆಗಿದ್ದೀನಿ ನಾನು.
ಸೊ ಕ್ಲಿಪ್ಪಿಂಗ್ಸ್ ಗಳನ್ನ ಹಾಕ್ತಿವಿ.
ಕ್ಯಾಮ್ರಾಮನ್ ತೋರ್ಸಲ್ವಾ? ಕ್ಯಾಮ್ರಾಮನ್ ತೋರ್ಸಲ್ವಾ?
ಕ್ಯಾಮ್ರಾಮ್ಯಾನು ಕ್ಯಾಮ್ರಾಮ್ಯಾನ್ ಅಲ್ಲಿ ಇದಾರೆ, ಅಲ್ಲಿ ನೋಡಿ ಹುಚ್ಚರು ತರ ಅಲ್ಲಿ ನಿಂತಿದಾರೆ ನೋಡಿ, ಅವರೇ ಕ್ಯಾಮ್ರಾಮ್ಯಾನು.
ಅಲ್ಲಿ ಇಲ್ಲಿ. ಓ ಸಾರಿ ಸಾರಿ, ಇಲ್ಲಿ ಇಲ್ಲಿ. ಆ ಇಲ್ಲಿ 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 ಅವನು ಅಲ್ಲೇ ಇದ್ರ ತೋರಿಸ್ತೀನಿ.
ಮೆಂಟಲ್ ಬಂಗಾಲಿ ಅವನು.
ಹೌದು, ಹಾ ವಿಡಿಯೋ ಎಲ್ಲ ಕ್ರೆಡಿಟ್ ಗೋಸ್ಟು ಅಲ್ಲಿ ಹಿಂದೆಗಡೆ ನಿಂತಿದಾರೆ ನೋಡಿ, ಬ್ಲ್ಯಾಕ್ ಹಾಕೊಂಡು ಇವರೆಲ್ಲ, ಇವ್ರ ಹಿಂದೆ ಇನ್ನೊಬ್ರು ನಿಂತಿದ್ದಾರೆ, ಓಡ್ಬತ್ತವ್ರೆ ನೋಡಿ.
ನಾವೇ. Thank you so much, thank you so much.
ಆ
ಇವನಲ್ಲ.
ಇವರೇ ಎಡಿಟು ಮತ್ತೆ ಕ್ಯಾಮ್ ಕೊರಿಯೋಗ್ರಫಿ ಎಲ್ಲ ಇಲ್ಲ, ಕೊರಿಯೋಗ್ರಫಿ ನಂದು ಗೈಸ್.
ಕೊರಿಯೋಗ್ರಫಿ
ನಾನ್ ಮತ್ತೆ ಮನೆಗೆ ಹೋಗ್ಬಿಟ್ಟು ತಲೆ
ಇಲ್ಲ ಫ್ರೆಂಡ್ಸ್.
ಐ ಸುಮ್ನಿರ.
ಬಾಚ್ಕ ಹೋಗ್ಬೇಕು. ಎಡ್ ಎಡ್ನಂಗ್ ಆಡ್ತೀಯ.
ಅಪ್ಪ, ಇದನ್ನೆಲ್ಲ ಕಟ್ ಮಾಡು video.
ಸೊ ಇದೆಲ್ಲ ಕ್ರೆಡಿಟ್ ಕೋಸ್ಟು ಇವ್ರದ್ದು. ಇವರಿಂದ ಈ ತರ ಎಲ್ಲ ಮಾಡಬಾರ್ದು, ನಮ್ದು ಫ್ಯಾಮಿಲಿ ನೋಡ್ತಾರೆ.
ನಾನ್ ಮಾಡೋದು ಅಂತ.
ಸೊ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. Thank you for watching my vlog.
Okay guys, bye.
Subscribe my YouTube channel. Tata, bye bye, have a nice day, love you all.